ಜನ ಹೇಳುತ್ತಾರೆ, ನಮ್ಮ ಪ್ರಪಂಚದಲ್ಲಿ ಇನ್ನೂ ಎಷ್ಟು ಪ್ರಪಂಚ ಇದೆ ಅಂತ. ಆದರೆ ಜನರು ನಂಬುತ್ತಾರೆ, ಅವರು ಏನು ನೋಡ್ತಾರೆ ಅದನ್ನು ನಂಬುತ್ತಾರೆ. ಒಂದು ದಿನ ಅಮಾವಾಸ್ಯೆ, ನಿಶಬ್ದ ರಾತ್ರಿ, ಗಾಳಿ ಮತ್ತು ಏನೂ ಇಲ್ಲ. ಆ ಊರಿನ ರವಿ ಅಮಾವಾಸ್ಯೆ ದಿನ ಕೆಲಸದಿಂದ ಬರುವಾಗ ತುಂಬ ತಡವಾಯಿತು. ರವಿ ತನ್ನ ಸೈಕಲಿಂದ ಮನೆಗೆ ಬರುತ್ತಿದ್ದಾಗ ಒಂದು ನದಿ ಹತ್ತಿರ ಅವನಿಗೆ ಒಂದು ಕಪ್ಪದಾಗಿ ಒಂದು ನೆರಳು ನೋಡುತ್ತಾನೆ. ನದಿಯ ನೀರು ಕುಡಿಯುತ್ತಿರುವುದು ನೋಡುತ್ತಾನೆ. ಇಷ್ಟು ರಾತ್ರಿಗೆ ಇಲ್ಲಿ ನೀರು ಕುಡಿಯೋರು ಯಾರು ಎಂದು ಭಯಪಟ್ಟ ಅವನಿಗೆ ಅದನ್ನು ನೋಡಿ ಕೈಕಾಲು ನಡುಗುತ್ತು. ತುಂಬ ಭಯದಿಂದ ರವಿ ಯಾರಲ್ಲಿ ಅಂತ ಕೇಳ್ತಾನೆ. ಅಷ್ಟೇ ಕೇಳಿದಷ್ಟೇ ತಕ್ಷಣ ಮಿಂಚಿನಂತೆ ಆ ಕಪ್ಪು ನೆರಳು ಅವನ ಹತ್ತಿರ ಬಂದು ಬಿಡತ್ತೆ. ಒಂದು ತಿಂಗಳ ನಂತರ ಆದಿತ್ಯನ ಗಮನ ಎಲ್ಲ ಡ್ರೈವಿಂಗ್ ಮೇಲಿರತ್ತೆ. ಅವನ ಹೆಂಡತಿ ಪಕ್ಕದಲ್ಲಿ ಕುಳಿತುಕೊಂಡಿದ್ಲು. ಆದಿ, ಇನ್ನು ಎಷ್ಟು ದೂರ ಇದೆ ನಿಮ್ಮ ಊರಿಗೆ ಹೋಗೋಕೆ?
ಸ್ವಲ್ಪ ದೂರ ಇದೆ ಅಷ್ಟೇ, 1.5 ಕಿಲೋಮೀಟರ್ ಇದೆ.
ಆದಿ, ನಿನ್ನ ಮುಖದಲ್ಲಿ ಯಾಕಿಷ್ಟು ಭಯ ಇದೆ?
ಭಯ ಯಾಕಾಗಲ್ಲ ಶೀಲಾ, ನಾನು ನನ್ನ ಅಮ್ಮನಿಗೆ ಹೇಳದೆ ಲಂಡನ್ನಲ್ಲಿ ನಿನ್ನನ್ನು ನಾನು ಮದುವೆಯಾಗಿದೆ. ಅಮ್ಮ ನಿನ್ನ ನೋಡಿ ಏನು ಹೇಳ್ತಾರೆ ಏನೋ.
Don't worry ಆದಿ, ನನ್ನ ಮೇಲೆ ನಂಬಿಕೆ ಇಡು. ನಾನು ನಿಮ್ಮ ಅಮ್ಮನನ್ನು ಒಪ್ಪಿಸುವ ಕೆಲಸ ನಂದು.
I hope Sheila, ಹೀಗೆ ಆಗಲಿ. ನೀನು ಹೇಳಿದಾಗೆ ಎಲ್ಲ ಸರಿ ಹೋದರೆ ನನ್ನ ತಲೆಯ ಮೇಲೆ ಭಾರ ಇಳಿಯುತ್ತೆ.
ಓಕೆ, ಇವಾಗಾದ್ರೂ ಸ್ವಲ್ಪ ನಗು. ಹೌದು, ನೀನ್ ಹೇಳ್ತಾ ಇದ್ದೆ ಊರಿನಲ್ಲಿ ನಿಮ್ಮದೇ ದೊಡ್ಡ ಬಂಗ್ಲೆ ಅಂತ, ಅದರ ಬಗ್ಗೆ ಏನಾದ್ರೂ ಹೇಳು ಆದಿ.
ಇನ್ನೊಂದು 15 ನಿಮಿಷದಲ್ಲಿ ನಾವೇ ಅಲ್ಲೇ ಹೋಗ್ತೀವಿ, ನೀನೇ ನೋಡುವಂತೆ.
ಸ್ವಲ್ಪ ಹೊತ್ತಿಗೆ ಆ ಊರಿಗೆ ತಲುಪಿದರು. ಅವರ ಬಂಗಲೆ ಮುಂದೆ ನಿಂತಿದೆ. ಆದಿತ್ಯ ಅಮ್ಮ ಸರೋಜಾದೇವಿ ಆದಿತ್ಯಗೆ ಸ್ವಾಗತ ಮಾಡಲು ಬಾಗಿಲ ಹತ್ತಿರ ನಿಂತಿದ್ದರು. ಅದನ್ನು ನೋಡಿ ಆದಿತ್ಯ ಓಡಿ ಹೋಗಿ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡುತ್ತಾನೆ. ಹೆದರುತ್ತಾ ಆದಿ ಹೇಳಿದ,
ಅಮ್ಮ, ಇವಳು ಶೀಲಾ, ನನ್ನ ಹೆಂಡತಿ. ನಾನು ನಿನಗೆ ಹೇಳದೆ ಲಂಡನ್ನಲ್ಲಿ ಮದುವೆಯಾದೆ ಅಮ್ಮ.
ಆದಿಯ ಮಾತು ಕೇಳಿ ಸರೋಜಾದೇವಿ ನಗುತ್ತಾ ಹೇಳಿದರು, ಏನು ತೊಂದರೆ ಇಲ್ಲ ಮಗ, ಒಂದಲ್ಲ ಒಂದು ದಿನ ನೀನು ಮದುವೆ ಆಗ್ಲೇಬೇಕಾಗಿತ್ತಲ್ವಾ? ಸರೋಜಾದೇವಿ ಇಷ್ಟು ಹೇಳಿ ತನ್ನ ಸೊಸೆಯನ್ನು ತಪ್ಪಿಕೊಂಡು ಮತ್ತೆ ಒಳಗೆ ಬನ್ನಿ ಅಂತ ಹೇಳಿ ಒಳಗಡೆ ಹೋದರು. ಆದಿಗೆ ಅವರ ಅಮ್ಮನ ನಡವಳಿಕೆ ನೋಡಿ ತುಂಬಾ ಆಶ್ಚರ್ಯವಾಯಿತು. ಅವನಿಗೆ ಅವನ ಅಮ್ಮ ಈ ಸಾರಿ ತುಂಬಾ ಬದಲಾಗಿದ್ದಾರೆ ಅಂತ ಅನಿಸತ್ತೆ. ಆದಿತ್ಯ 10 ವರ್ಷದ ನಂತರ ಊರಿಗೆ ಬಂದಿದ್ದು ಅದನ್ನೇ ಯೋಚನೆ ಮಾಡುತ್ತಾ ನಿಂತ. ಇವಾಗ ಏನು ಆದಿ, ಹೊರಗಡೆ ನಿಂತ್ಕೊಳ್ಳೋದ, ಒಳಗಡೆ ಹೋಗೋದಿಲ್ವಾ? ಏನ್ ಯೋಚನೆ ಮಾಡ್ತಾ ಇದೀಯಾ?
ನಾನು ಅಂದುಕೊಂಡೆ ಅಮ್ಮನಿಗೆ ನಾನು ಹೇಳದೆ ಮದುವೆಯಾಗಿದೆ, ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ. ಆದರೆ ಅಮ್ಮನಿಗೆ ಏನು ಬೇಜಾರೇ ಆಗಿಲ್ಲ.
ಒಳ್ಳೆಯ ವಿಚಿತ್ರ ಮನುಷ್ಯ ನೀನು. ಇದು ಒಳ್ಳೆಯದೇ ಆಯ್ತಲ್ವಾ, ನಾನು ಕಷ್ಟಪಡೋದು ತಪ್ಪಿತಲ್ವಾ? ಸರಿ ಸರಿ ಬಾ, ಈಗ ಒಳಗಡೆ ಹೋಗೋಣ.
ಆದಿ ಶೀಲಾ ಇಬ್ಬರು ಒಳಗಡೆ ಹೋದರು. ಆದಿ ನೋಡಿದ, ಅವನ ಬಂಗಲೆ ತುಂಬ ಆಳು ಕಾಳು ಜನರು ತುಂಬಿದರು. ಆದರೆ ಈಗ ಬಂಗಲೆ ತುಂಬ ಖಾಲಿ. ಡೈನಿಂಗ್ ಟೇಬಲ್ ಅಲ್ಲಿ ಕುಳಿತಾಗ ಆದಿ ಕೇಳಿದ,
ಅಮ್ಮ, ಬಂಗಲೆಯಲ್ಲಿ ಎಷ್ಟೊಂದು ಜನರು ಕೆಲಸಗಾರರು ಇದ್ದರು, ಎಲ್ಲರೂ ಎಲ್ಲಿ ಹೋಗಿದ್ದಾರೆ?
ನಾನು ಅವರಿಗೆಲ್ಲ ಕೆಲಸದಿಂದ ತೆಗೆದು ಹಾಕಿದ್ದೀನಿ.
ಯಾಕೆ ಅಮ್ಮ, ನಿನಗೆ ಕೆಲಸ ಮಾಡಲು ತುಂಬಾ ಕಷ್ಟ ಆಗಲ್ವಾ?
ಇಲ್ಲ, ನನಗೆ ಏನು ಕಷ್ಟ ಆಗಲ್ಲ. ನನಗೆ ಕೆಲಸ ಮಾಡಲು ತುಂಬಾ ಇಷ್ಟ ಆಗತ್ತೆ. ಆದಿ ಮತ್ತೆ ಏನು ಹೇಳಲು ಬರುತ್ತಾನೆ. ಅವನು ಅಮ್ಮನು ಸುಮ್ಮನೆ ಇರುವಂತ ಸನ್ನೆ ಮಾಡುತ್ತಾಳೆ. ಆದಿತ್ಯ ಸುಮ್ಮನೆ ಏನು ಮಾತನಾಡದೆ ಊಟ ಮಾಡುತ್ತಾನೆ. ಊಟ ಮಾಡಿ ಇಬ್ಬರು ಅವರ ರೂಮಿಗೆ ಹೋಗುತ್ತಾರೆ. ಆದಿ ಮಲಗಿಕೊಂಡು ಏನೋ ಯೋಚನೆ ಮಾಡುತ್ತಾ ಇರುತ್ತಾರೆ. ಅವಾಗ ಶೀಲಾ ಆದಿ ಹತ್ತಿರ ಹೋಗುತ್ತಾಳೆ. ಅವಾಗ ಅವಳಿಗೆ ಬಾಗಿಲ ಹತ್ತಿರ ಯಾರೋ ನಿಂತು ನೋಡುತ್ತಾ ಇದ್ದಾರೆ ಅಂತ ಅನಿಸತ್ತೆ. ಯಾರೋ ನಮ್ಮನ್ನು ಕದ್ದು ನೋಡ್ತಾ ಇದ್ದಾರೆ ಅಂತ ಆದಿತ್ಯನಿಗೆ ಹೇಳುತ್ತಾಳೆ.
ಏನಾಯ್ತು ಶೀಲಾ?
ಆದಿ, ಯಾರೋ ನಮ್ಮನ್ನು ಕದ್ದು ನೋಡುತ್ತಾ ಇದ್ದಾರೆ.
ಏನ್ ಹೇಳ್ತಾ ಇದ್ಯಾ? ನಿನ್ಗೇನು ಹುಚ್ಚ? ಈ ಬಂಗಲೆಯಲ್ಲಿ ಖಾಲಿ ಇದೆ, ಅದರಲ್ಲೂ ಒಬ್ಬರು ಕೆಲಸರು ಇಲ್ಲ. ಏನ್ ಹೇಳ್ತಿದ್ಯಾ? ನಿನಗೆ ಏನೋ ಭ್ರಮೆ ಆಗಿದೆ ಶೀಲಾ. ನೀನು ನನ್ನ ಎಲ್ಲ ಮೂಡು ಹಾಳು ಮಾಡಿದೆ. ಈಗ ಸುಮ್ನೆ ಮಲ್ಗು ಬಾ.
ಆದಿ ತುಂಬಾ ಚೆನ್ನಾಗಿ ನಿದ್ದೆ ಮಾಡುತ್ತಾನೆ. ಆದರೆ ಶೀಲನಿಗೆ ಆ ದಿನ ನಿದ್ದೆನೇ ಬರಲ್ಲ. ಶೀಲಾ ಬೆಳಿಗ್ಗೆ ಬೇಗ ಎದ್ದು ಅಡುಗೆ ಮನೆಗೆ ಬರುತ್ತಾಳೆ. ಅವಾಗ ಅಲ್ಲಿ ನೋಡುತ್ತಾಳೆ, ಅವಳ ಅತ್ತೆ ಎಲ್ಲ ಅಡುಗೆ ತಿಂಡಿ ಮಾಡಿ ಮುಗಿಸಿದ್ರು. ಅಮ್ಮ, ನೀವು ಯಾಕೆ ತಿಂಡಿ ಮಾಡಿದ್ರಿ? ನನ್ನ ಕರೆದರೆ ನಾನು ಬಂದು ಮಾಡುತ್ತಾ ಇದ್ದೆ. ನೀವು ಯಾಕೆ ಇಷ್ಟು ಕಷ್ಟಪಡಬೇಕು ಅಮ್ಮ? ಆದರೆ ಅವಳ ಅತ್ತೆ ಏನು ಹೇಳದೆ ಶೀಲನನ್ನು ನೋಡುತ್ತಾ ಇರುತ್ತಾಳೆ. ಆವಾಗ ಅವಳ ಅತ್ತೆ ಅವಳ ಹತ್ತಿರ ಬರುತ್ತಾರೆ. ಬಂದು ಹೇಳ್ತಾರೆ, ಪರವಾಗಿಲ್ಲ ಮಗಳೇ, ನೀನು ಇವಾಗ ಇಲ್ಲೇ ಇರಬೇಕು. ನೀನು ನನ್ನ ಮಗನ ಜೊತೆಗೆ ಪ್ರೀತಿಯಿಂದ ಇರು ಸಾಕು. ನನಗೆ ಬೇಗ ಒಂದು ಮೊಮ್ಮಗನ ಕೊಡು. ಮನೆಯ ಕೆಲಸ ಬಗ್ಗೆ ನಿನಗೆ ಯೋಚನೆ ಬೇಡ, ಅದೆಲ್ಲ ನಾನು ನೋಡ್ಕೊಳ್ತೀನಿ. ಸ್ವಲ್ಪ ದಿನಗಳ ನಂತರ ಶೀಲಾ ತಾಯಿಯಾಗುತ್ತಾಳೆ. ಶೀಲಾ ಇಲ್ಲಿ ಬಂದು 7 ತಿಂಗಳಾಗಿತ್ತು. ಆದರೆ ಅವಳ ಅತ್ತೆ ಬಂದು ಬಂದು ಅವಳ ಹೊಟ್ಟೆಯನ್ನು ಮುಟ್ಟುತ್ತಾ ಇರುತ್ತಾರೆ. ಶೀಲಾ ಇದನ್ನೆಲ್ಲ ನೋಡಿ ನೋಡಿ ಸಾಕಾಗಿ ಆದಿಗೆ ಹೇಳುತ್ತಾಳೆ, ಆದಿ, ನನಗೆ ನಿನ್ನ ಅಮ್ಮನ ನಡವಳಿಕೆ ನೋಡಿದರೆ ವಿಚಿತ್ರ ಅನ್ನಿಸುತ್ತದೆ. ಯಾವಾಗಲೂ ಬಂದು ಬಂದು ನನ್ನ ಹೊಟ್ಟೆಯನ್ನು ಮುಟ್ಟಿ ಮುಟ್ಟಿ ನೋಡ್ತಾರೆ.
ಏನು ತಪ್ಪು ಇದೆ ಅಮ್ಮನಿಗೆ? ಅವಳ ಮೊಮ್ಮಗನ ನೋಡಲು ಆಸೆಯಿಂದ ಇದ್ದಾಳೆ ಅಷ್ಟೇ.
ನಾನು ನಿನಗೆ ಹೇಗೆ ಹೇಳಲಿ, ನಾನು ಅಮ್ಮನ ಕಣ್ಣಿನಲ್ಲಿ ಏನೋ ಒಂದು ಮಿಂಚು ನೋಡಿದ್ದೀನಿ.
ಯಾವ ರೀತಿ ಮಿಂಚು ನೋಡಿದೆ?
ಆದಿ, ಅದು ಡಯನ್ ಕಣ್ಣಿನ ಥರ ಇರತ್ತೆ, ನೋಡಿದ್ದೀನಿ. ಆದಿ ಇದನ್ನು ಕೇಳಿ ತುಂಬ ಕೋಪ ಬರತ್ತೆ. ಕೋಪದಿಂದ ಹೇಳುತ್ತಾನೆ,
ಹುಷಾರು ಶೀಲಾ, ಇನ್ನು ಮುಂದೆ ನನ್ನ ಅಮ್ಮನ ಬಗ್ಗೆ ಏನಾದರೂ ಹೇಳಿದರೆ ನಾನು ಕೆಟ್ಟವನಾಗಬೇಕಾಗತ್ತೆ. ಹುಷಾರು, ನಿನಗೆ ನಾಚಿಕೆ ಆಗಲ್ಲ ಈ ರೀತಿ ಹೇಳಲು? ನೀನು ಮದುವೆಯಾಗಿ ಬಂದ ದಿನದಿಂದ ನಮ್ಮಮ್ಮ ನಿನ್ನನ್ನು ಎಷ್ಟೊಂದು ಪ್ರೀತಿಯಿಂದ ನೋಡಿಕೊಂಡಿದ್ದಾಳೆ. ಮನೆ ಎಲ್ಲ ಕೆಲಸವನ್ನು ಕೂಡ ಒಬ್ಬಳೇ ಮಾಡುತ್ತಾಳೆ. ನಿನಗೆ ನಾನು ಏನು ಹೇಳಲಿ? ನೀನು ಈ ರೀತಿ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ಛೇ!
ಇಷ್ಟು ಹೇಳಿ ಆದಿತ್ಯ ಅಲ್ಲಿಂದ ಹೋಗುತ್ತಾನೆ. ಆದರೆ ಶೀಲಾ ಆದಿತ್ಯಳಿಗೆ ಇನ್ನೂ ತುಂಬ ವಿಷಯ ಹೇಳಬೇಕಾಗಿತ್ತು. ಆದರೆ ಏನು ಹೇಳಲಿಲ್ಲ. ಅವಳಿಗೆ ಎಲ್ಲ ವಿಷಯ ಗೊತ್ತಿತ್ತು. ಹೊರಗಡೆ ಎಷ್ಟು ದೊಡ್ಡ ಬಿರುಗಾಳಿ ಬರುತ್ತಾ ಇತ್ತು, ಆದರೆ ಮನೆ ಒಳಗಡೆ ಒಂದೇ ಒಂದು ಕಡ್ಡಿನೂ ಅಲಗಾಡೋದಿಲ್ಲ ಇತ್ತು. ಆದರೆ ಅವಳ ಅತ್ತೆಯ ಮುಖ ತುಂಬ ಸುಂದರವಾಗಿ ಹುಡುಗಿ ಥರ ಕಾಣಿಸ್ತಾ ಇರ್ತಾರೆ. ಈಗ ಇವಳಿಗೆ 9 ತಿಂಗಳಾಗಿತ್ತು. ಒಂದು ದಿನ ರಾತ್ರಿ ಶೀಲಳಿಗೆ ಹೊಟ್ಟೆ ನೋವು ಶುರುವಾಯಿತು. ಅಮ್ಮ, ಅಮ್ಮ, ಹೊಟ್ಟೆ ನೋವು. ಆದಿ ಇದನ್ನು ನೋಡಿ ಓಡಿ ಹೋಗಿ ಅಮ್ಮನ್ನು ಕರೆದುಕೊಂಡು ಬರುತ್ತಾನೆ. ಅವನು ಹೇಳುತ್ತಾನೆ,
ಅಮ್ಮ, ನಾವು ಇವಾಗ ತಡ ಮಾಡದೆ ಶೀಲಾಳನ್ನು ಒಳ್ಳೆಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು.
ಆದಿ ಎಷ್ಟೇ ಜೋರಾಗಿ ಮಾತಾಡಿದರೂ ಅವನ ಅಮ್ಮನು ಮಾತು ಏನು ಕೇಳಿಸಿಕೊಳ್ಳಲ್ಲ. ಅವಳು ಶೀಲಳ ಹೊಟ್ಟೆಯನ್ನು ಗುರಾಯಿಸಿಕೊಂಡು ನೋಡುತ್ತಾ ನಿಂತಿರುತ್ತಾಳೆ. ಆದಿ ಜೋರಾಗಿ ಕೂಗುತ್ತಾನೆ,
ಅಮ್ಮ, ನಾವು ಹೀಗೆ ಶೀಲಾಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು.
ಇಲ್ಲ, ನಾವು ಇವಳನ್ನು ಎಲ್ಲಿ ಕರೆದುಕೊಂಡು ಹೋಗಲ್ಲ. ಶೀಲಳ ಡಿಲಿವರಿ ಈ ಬಂಗಲೆಯಲ್ಲೇ ಆಗಬೇಕು.
ಅಮ್ಮ, ಈ ಬಂಗಲೆಯಲ್ಲಿ ನಾನು ನೀನು ಬಿಟ್ಟರೆ ಬೇರೆ ಯಾರೂ ಇಲ್ಲ.
ಶೀಲಳಿಗೆ ಹೊಟ್ಟೆ ನೋವು ತುಂಬ ಜೋರಾಗತ್ತೆ. ಆದರೆ ಸರೋಜಾದೇವಿ ತನ್ನ ಮಗನನ್ನು ರೂಮಿನಿಂದ ಹೊರಗೆ ತಳ್ಳುತ್ತಾಳೆ. ಹಾಗೆ ರೂಮಿನ ಬಾಗಿಲನ್ನು ಮುಚ್ಚುತ್ತಾಳೆ. ಆದರೆ ಆದಿ ಓಡಿ ಊರ ಒಳಗೆ ಓಡುತ್ತಾನೆ. ಅಲ್ಲಿ ಜನರನ್ನು ನೋಡುತ್ತಾನೆ. ಅವರ ಕೈಯಲ್ಲಿ ಬೆಂಕಿ ಹಿಡಿದುಕೊಂಡು ಅವರು ಬಂಗಲೆ ಕಡೆಗೆ ಬರುತ್ತಾ ಇರುತ್ತಾರೆ. ಅದನ್ನು ನೋಡಿ ಆದಿ ಅವರ ಹತ್ತಿರ ಬರುತ್ತಾನೆ.
ನನಗೆ ಸ್ವಲ್ಪ ಸಹಾಯ ಮಾಡುತ್ತೀರಾ? ನನ್ನ ಹೆಂಡತಿಗೆ ಹೊಟ್ಟೆ ನೋವು ಶುರುವಾಗಿದೆ. ಯಾರಾದರೂ ಒಳ್ಳೆಯ ಡಾಕ್ಟರನ್ನು ಕರೀತೀರಾ? ಎಷ್ಟು ದುಡ್ಡಾದರೂ ಪರವಾಗಿಲ್ಲ, ನಾನು ನಿಮಗೆ ಇದು ಕೊಡುತ್ತೇನೆ.
ಆ ಊರಿನ ಸಾಹುಕಾರ ಹೇಳಿದ, ಹೇ ಹುಡುಗ, ಬುದ್ಧಿ ಇಲ್ಲದವನೇ, ನಿನ್ನ ಹೆಂಡತಿಯನ್ನು ಒಂದು ಡಯಾನ್ ಹತ್ತಿರ ಸಾಯಲು ಬಿಟ್ಟು ಬಂದಿದೀಯಾ?
ಏನು ಹೇಳ್ತಾ ಇದ್ದೀರಾ? ನಿಮಗೆ ಗೊತ್ತಾ ನೀವು ಏನು ಹೇಳ್ತಾ ಇದ್ದೀರಾ ಅಂತ?
ಹಾ, ನನಗೆ ಗೊತ್ತು. ನೀನು ಈಗ ಕೇಳಿಸಿಕೊಂಡದ್ದು ನಿಜ. ನಿನ್ನ ಅಮ್ಮ ಒಂದು ಡಯಾನ್. ನೀನು ನೋಡುತ್ತಾ ಇದೆಯಲ್ಲ ಈ ಜನರ ಕೈಯಲ್ಲಿದ್ದ ಬೆಂಕಿ. ನಾವು ಈಗ ನಿಮ್ಮ ಬಂಗಲಿಗೆ ಬೆಂಕಿ ಹಚ್ಚಲು ಹೋಗುತ್ತಾ ಇದ್ದರು. ನಿನ್ನ ಅಮ್ಮ ಈ ಊರಿನಲ್ಲಿ ಎಷ್ಟು ಜನಗಳನ್ನು ಕೊಂದು ತಿಂದಿದ್ದಾರೆ. ನಿಮ್ಮೆಲ್ಲರ ತಲೆ ಕೆಟ್ಟಿ ಹೋಗಿದ್ದೀರಿ. ನೀವು ಏನು ಹೇಳುತ್ತಾ ಇದ್ದೀರಾ? ನಾನು ಯಾರು ಅಂತ ಗೊತ್ತಾ? ನನಗೆ ನೀನು ಯಾರು ಅಂತ ಗೊತ್ತು. ನೀನು ಠಾಕೂರ್ ರಾಜೇಂದ್ರ ರಾವ್ ಒಬ್ಬನೇ ಮಗ ಆದಿತ್ಯ. ನಿನ್ನ ಅಪ್ಪನಿಗೂ ಗೊತ್ತಿತ್ತು ನಿನ್ನ ಅಮ್ಮ ಒಂದು ಡಯಾನ್ ಅಂತ.
ಅದಕ್ಕೆ ನಿನ್ನ ಅಪ್ಪ ನಿನ್ನನ್ನು ಲಂಡನ್ನಿಗೆ ಕಳಿಸಿದ್ದು, ನಿನ್ನನ್ನು ದೂರ ಇಟ್ಟದ್ದು. ಮೊದಲು ನಿನ್ನ ಅಮ್ಮ ನಿನ್ನ ಅಪ್ಪನನ್ನು ತಿಂದು ಸಾಯಿಸಿದಾಳೆ, ಹಾಗೆ ಬಂಗಲೆಯಲ್ಲಿನ ಕೆಲಸಗಾರರನ್ನು ತಿಂದು ಸಾಯಿಸಿದಾಳೆ, ಹಾಗೆ ನಿನ್ನಮ್ಮ ಊರಿನ ಜನರನ್ನು ಸಾಯಿಸುತ್ತಾ ಇದ್ದಾಳೆ. ಈಗ ನಿನ್ನ ಮಗುವನ್ನು ತಿಂದು ಸಾಯಿಸುತ್ತಾಳೆ. ಯಾಕೆಂದರೆ ಡಯನರಿಗೆ ಮನುಷ್ಯರನ್ನು ತಿಂದರೆ ಯೌವನ ಬರುತ್ತೆ, ಅದಕ್ಕೆ ಜನರನ್ನು ತಿನ್ನುತ್ತಾರೆ. ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಆದರೆ ನಡೆ ನಮ್ಮ ಜೊತೆಗೆ ನಿನ್ನ ಬಂಗಲೆಗೆ, ನಿನ್ನ ಕಣ್ಣಿಂದ ನೋಡು ಅಂತ ಹೇಳಿ ಸಾಹುಕಾರ ಆದಿಯನ್ನು ಕರೆದುಕೊಂಡು ಅವನ ಬಂಗಲೆಗೆ ನಡೆದರು. ಹಾಗೆ ಅವರ ಜೊತೆಗೆ ಊರಿನ ಜನರು ಕೂಡ ಬೆಂಕಿ ಹಿಡಿದುಕೊಂಡು ಅವರ ಹಿಂದೆನೇ ಹೋದರು. ಬಂಗಲೆಯ ಒಳಗಡೆ ಹೋಗಿ ಜೋರಾಗಿ ರೂಮಿನ ಬಾಗಿಲನ್ನು ಹೊಡೆದರು. ಆವಾಗ ಆದಿತ್ಯ ನೋಡಿದ ಅವನ ಅಮ್ಮನ ನಿಜವಾದ ಅವತಾರ. ಅವನ ಅಮ್ಮನ ಕೈಯಲ್ಲಿ ಅವನ ಮಗುವನ್ನು ತಿನ್ನುತ್ತಾ ಇರುವುದನ್ನು ನೋಡುತ್ತಾನೆ. ಹಾಗೆ ನೆಲದ ಮೇಲೆ ಸತ್ತು ಬಿದ್ದ ಹೆಂಡತಿಯನ್ನು ನೋಡುತ್ತಾನೆ. ಇದನ್ನೆಲ್ಲ ಆದಿಗೆ ನಂಬಲು ಸಾಧ್ಯವಾಗಲಿಲ್ಲ, ನನ್ನ ಅಮ್ಮ ಒಂದು ಡಯಾನ್ ಅಂತ. ಅಷ್ಟೇ ಹೊತ್ತಿಗೆ ಆದಿಯನ್ನು ಸಾಯಿಸಲು ಪ್ರಯತ್ನ ಮಾಡುತ್ತಾಳೆ. ಊರಿನ ಸಾಹುಕಾರ, ಏ ಎಲ್ಲರೂ ಡಯಾನ್ ದೇಹಕ್ಕೆ ಬೆಂಕಿ ಹಚ್ಚಿ, ಹಾಗೆ ಇದರ ಜೊತೆಗೆ ಈ ಬಂಗಲೆಗೂ ಬೆಂಕಿ ಹಚ್ಚಿ ಸುಟ್ಟಾಕಿ ಎಂದರು. ಆವಾಗ ಊರಿನ ಜನ ಬೆಂಕಿಯನ್ನು ಡಯಾನ್ ಮೇಲೆ ಎಸೆದರು. ನೋಡುತ್ತಾ ನೋಡುತ್ತಾ ಡಯಾನ್ ಬೂದಿಯಾಗಿ ಬಿಟ್ಟರು. ಹಾಗೆಯೇ ಬಂಗಲೆ ಕೂಡ ಬೆಂಕಿ ಹಚ್ಚಿ ಸುಟ್ಟಾಕಿದರು. ಆ ಊರಿನ ಜನರು ಆದಿಯನ್ನು ಕಾಪಾಡಿದರು. ಹಾಗೆ ಆದಿ ಆ ಊರನ್ನೇ ಬಿಟ್ಟು ಲಂಡನ್ನಿಗೆ ಹೆಂಡತಿಯನ್ನು ನೆನಪಿನೊಂದಿಗೆ ಲಂಡನ್ನಿಗೆ ವಾಪಸ್ ಹೋಗುತ್ತಾನೆ. ನಾನು ನನ್ನ ಹೆಂಡತಿಯ ಮಾತು ನಂಬಬೇಕಾಗಿತ್ತು, ನಂಬಿದರೆ ಈ ಪರಿಸ್ಥಿತಿ ನನಗೆ ಬರ್ತಾ ಇರಲಿಲ್ಲಾಗಿತ್ತು ಅಂತ ತುಂಬ ದುಃಖ ಪಡುತ್ತಾನೆ. ನಿಮಗೆ ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಕತೆಗಳು ನಿಮಗೆ ನೋಡಲು ಸಿಗುತ್ತೆ. Thank you for watching. ಇನ್ನೊಂದು ಸ್ಟೋರಿಯಲ್ಲಿ ಸಿಗೋಣ. ವಿಡಿಯೋ ಫುಲ್ ನೋಡಿದ್ದಕ್ಕೆ ಧನ್ಯವಾದಗಳು. ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಇದು ನನ್ನ ಸಣ್ಣ ಪ್ರಯತ್ನ. Thank you.